Hi hello welcome back to my channel ಹಿಟ್ಲರ್ ಕಲ್ಯಾಣ ಭಾಗ ನಲವತ್ನಾಲ್ಕು. ಸೌರಭ್ ಲೇಟಾಗಿ ಬರ್ತಾರೆ, ಬೆಳಗ್ಗೆ ಬೇಗ ಹೋಗ್ತಾ ಇದ್ದಾರೆ ಅದಕ್ಕೆ ಎಂದ ಅಕ್ಷತಾ ಹೇಳಿದಾಗ ವಸುಧಾ, ಓ ಅದೇನಾ ನೀವು ಇಷ್ಟು ಬೇಸರ ಇರೋದಕ್ಕೆ ಕಾರಣ? ಹಾಗಿದ್ರೆ ನೀವು ಕೂಡ ನಿಮ್ಮ ಯಜಮಾನರ ಜೊತೆ ಹೋಗಬೇಕಿತ್ತು, ಯಾಕೆ ಇಲ್ಲಿ ಉಳ್ಕೊಂಡಿದ್ರಿ ಎಂದು ವಸುಧಾ ಕೇಳಿದರು. ಅದು ಮೇಡಮ್, ನನಗೆ ಮುಂದಿನ ವಾರದಲ್ಲಿ ಪರೀಕ್ಷೆಗಳಿವೆ ಮತ್ತು ಈ ಸಮಯದಲ್ಲಿ ಪ್ರಯಾಣ ಮಾಡೋದು ಸುರಕ್ಷಿತ ಅಲ್ಲ ಎಂದು ಅವರು ನನ್ನನ್ನು ಕರ್ಕೊಂಡು ಹೋಗಲಿಲ್ಲ ಅಂತ ಅಕ್ಷತಾ ಹೇಳಿದ್ಲು. ಈ ಸಮಯ ಅಂದರೆ ಎಂದು ಹುಬ್ಬು ಗಂಟಿಕ್ಕಿ ವಸುಧಾ ಕೇಳಿದರು. ವಸುಧಾ ಹಾಗೆ ಕೇಳಿದಾಗ ಆ ವಿಷಯವೇ ನೆನಪಿಗೆ ಬಾರದ ಆ ಹುಚ್ಚಿ ಅದು ಅದು ಎಂದು ಕಣ್ಣು ಮುಚ್ಚಿಕೊಂಡು ಅಯ್ಯೋ ಈಗ ಹೇಗೆ ಎಂದು ಯೋಚಿಸಿ ಹೇಗಾದರೂ ಮಾಡಿ ತಪ್ಪಿಸ್ಕೊಳ್ಬೇಕು ಅಂತ ಅಂದ್ಕೊಂಡ್ಲು ಅಕ್ಷತಾ. ಏನು ಅಕ್ಷತಾ, ಏನು ಯೋಚಿಸ್ತಾ ಇದ್ದೀರಿ? ನನ್ನೊಂದಿಗೆ ಹೇಳಬಾರ್ದೇನು? ಹಾಗಿದ್ರೆ ಹೇಳಬೇಡಿ ಬಿಡಿ ಎಂದು ಮತ್ತೆ ವಸುಧಾ ಕೇಳಿದರು. ಆಹಾ, ಹಾಗೇನು ಇಲ್ಲ ಮೇಡಮ್, ನಾನು ಹೇಳಿದ್ನಲ್ಲ ಮುಂದಿನ ವಾರದಿಂದ ನನಗೆ ಪರೀಕ್ಷೆಗಳು ಇವೆ ಎಂದು. ನಾನು ಹಾಗಾಗಿ ಡಿಸ್ಟೆನ್ಸ್ ಎಜುಕೇಷನ್ ಮಾಡ್ತಾ ಇದ್ದೇನೆ. ತುಂಬ ವರ್ಷಗಳಿಂದ ಓದನ್ನು ಕೂಡ ನಿಲ್ಲಿಸಿದ್ದೇನೆ. ಆಗಿದ್ದಾಗ ಈಗ ಪರೀಕ್ಷೆ ಸಮಯದಲ್ಲಿ ಹಾಜರಾಗದೆ ಹೋದರೆ ಹೇಗೆ? ಅದಕ್ಕೆ ಅವರು ನನ್ನನ್ನು ಕರ್ಕೊಂಡು ಹೋಗಲಿಲ್ಲ ಎಂದು ಅಕ್ಷತಾ ವಿಷಯವನ್ನು ಮುಚ್ಚಿಡಲು ಪ್ರಯತ್ನಿಸಿದ್ಲು. ಆದರೆ ಈಗಾಗಲೇ ಅನುಮಾನವುಳ್ಳ ಪಕ್ಷಿಯಾದ ವಸುಧಾ ಅವಳ ಮೆದುಳಿನಲ್ಲಿ ಅನುಮಾನ ಎಂಬ ಕೀಟವು ರೇಸಿಂಗ್ ಓಟವನ್ನು ಆರಂಭಿಸಿತು. ಓ ಅಷ್ಟೇನಾ, ನಾನು ಇನ್ನೂ ಏನಾದರೂ ಸಂತೋಷದ ಸುದ್ದಿ ಹೇಳುವಿರಿ ಅಂದ್ಕೊಂಡೆ. ಹೇಗೆ ಹೇಗೂ ಇತ್ತೀಚೆಗೆ ನೀವು ಸ್ವಲ್ಪ ದಣಿದಿರುವಂತೆ ಕಾಣಿಸ್ತೀರಿ, ಬಹುಶಃ ನೀವು ಗರ್ಭಿಣಿ ಆಗಿರುವಿರೇನೋ ಎಂದು ಖುಷಿಪಟ್ಟೆ ಎಂದು ವಸುಧಾ ಓರೆಗಣ್ಣಿಂದ ಅಕ್ಷತಾ ಅವರನ್ನು ಗಮನಿಸುತ್ತಾ ಹೇಳಿದರು. ಹೊಸದಾಗಿ ಮದುವೆಯಾದ ಹುಡುಗಿ ತನ್ನ ಗಂಡನ ಬಗ್ಗೆ ಯಾರಾದರೂ ಮಾತನಾಡಿದಾಗ ಸಹಜವಾಗಿ ಆಗುವ ನಾಚಿಕೆಯಂತೆ ಮೊದಲ ಬಾರಿಗೆ ತಾಯಿಯಾಗುವ ಯಾವುದೇ ಹುಡುಗಿಗೆ ತಾಯ್ತನದ ಬಗ್ಗೆ ಯಾರಾದರೂ ಮಾತನಾಡಿದಾಗ ಇನ್ನೂ ಹೆಚ್ಚು ತಿಳಿದುಕೊಳ್ಳುವ ಕುತೂಹಲ ಆ ಹುಡುಗಿಯ ಮುಖದಲ್ಲಿ ತಟ್ಟನೆ ತಿಳಿದು ಹೋಗುತ್ತದೆ. ಮತ್ತು ಅಕ್ಷತಾ ಕೂಡ ಇದಕ್ಕೇನು ಹೊರತಾಗಿರಲಿಲ್ಲ. ಆದ್ದರಿಂದ ವಸುಧಾ ಹಾಗೆ ಕೇಳಿದ ಕೂಡಲೇ ಸಹಜವಾಗಿ ಆಕೆಯ ಮುಖದಲ್ಲಿ ಕಾಣಿಸಿದ ಕುತೂಹಲವನ್ನು ವಸುಧಾ ಕಂಡುಕೊಂಡ್ಳು. ಆ ವಿಷಯವನ್ನು ಇನ್ನೊಮ್ಮೆ ಖಚಿತಪಡಿಸಿಕೊಳ್ಳಲು ಅಂತಹದ್ದೇನಾದರೂ ಇದ್ದರೆ ನನಗೆ ಹೇಳಿ ಅಕ್ಷತಾ, ಯಾಕಂದರೆ ನಾನು ಆ ಹಂತವನ್ನು ದಾಟಿ ಬಂದಿರುವ ಮಹಿಳೆ ಅಲ್ವಾ? ಗರ್ಭಾವಸ್ಥೆಯ ಸಮಯದಲ್ಲಿ ನಿಮ್ಮ ಆರೋಗ್ಯ ಸ್ಥಿತಿಯನ್ನು ನಾನು ಅಂದಾಜು ಮಾಡಬಲ್ಲೆ ಅಂತ ಹೇಳಿದ್ದು. ನಿಮಗೆ ಹೆಚ್ಚು ಒತ್ತಡವಿಲ್ಲದೆ ಪ್ರತಿದಿನ ಒಂದೊಂದು ವಿಷಯವನ್ನು ಕಲಿಸ್ತೇನೆ ಎಂದು ವಸುಧಾ ಇನ್ನೂ ಅಕ್ಷತಾ ಅವರ ಮುಖದಲ್ಲಿ ಬದಲಾಗ್ತಾ ಇರುವ ಭಾವನೆಗಳನ್ನು ಗಮನಿಸ್ತಾ ಹೇಳಿದ್ಲು. ಅಕ್ಷತಾ ಮನಸ್ಸಿನಲ್ಲಿ ವಸುಧಾ ಅವರ ಮೇಲೆ ನಂಬಿಕೆ ಇದ್ದರೂ ಕೂಡ ಸೌರಭ್ ಹೇಳಿದ ಮಾತುಗಳು ನೆನಪಿಗೆ ಬಂದು ಬಾಯಿಗೆ ಬಂದ ವಿಷಯವನ್ನು ಅಲ್ಲೇ ನಿಲ್ಲಿಸಿ, ಅಂತಹದ್ದೇನೂ ಇಲ್ಲ ಮೇಡಮ್, ಇದ್ದಿದ್ರೆ ಖಂಡಿತವಾಗಿಯೂ ನಿಮಗೆ ನಾನು ಹೇಳ್ತೇನೆ ಎಂದು ನಾಚಿಕೆಯಿಂದ ಹೇಳಿದರು. ಅಕ್ಷತಾ ಅವರ ನಾಚಿಕೆಯಿಂದ ವಿಷಯವನ್ನು ದೃಢೀಪಡಿಸಿಕೊಂಡ ವಸುಧಾ, ಸರಿ ಅಕ್ಷತಾ, ನಾವು ಪಾಠಗಳನ್ನು ಆರಂಭಿಸೋಣ ಎಂದು ಹೇಳಿದ ವಸುಧಾ ಟ್ಯೂಷನ್ ಮುಗಿಸ್ಕೊಂಡು ಮೂರು ಗಂಟೆಗಳ ನಂತರ ಸೌರಭ್ ಮನೆಯಿಂದ ಹೊರಗಡೆ ಬಂದಳು ವಸುಧಾ. ತಕ್ಷಣವೇ ಒಂದು ಸಂಖ್ಯೆಗೆ ಮೆಸೇಜ್ ಮಾಡಿ ಇತ್ತ ಕಡೆಯಿಂದ ಬಂದ ಉತ್ತರಕ್ಕೆ ನಗುತ್ತಾ ಹೇಳಿದರು. ಹೊಸ ವಸುಧಾ ಹೋದ ಕೂಡಲೇ ಪ್ರತಿದಿನ ಅಭ್ಯಾಸವಾಗಿರುವಂತೆ ಸೌರಭ್ ಅವರಿಗೆ ಕರೆ ಮಾಡಿ ಸ್ವಲ್ಪ ಹೊತ್ತು ಮಾತನಾಡಿ ಹೊರಟು ಹೋದ್ಲು ವಸುಧಾ. ನಂತರ ಅಕ್ಷತಾ ಕೂಡ ವಿಶ್ರಾಂತಿಯನ್ನು ಪಡ್ಕೊಂಡ್ಲು. ಪ್ರತಿದಿನದಂತೆಯೇ ಆ ದಿನವೂ ತಡರಾತ್ರಿ ಮನೆಗೆ ಬಂದರೂ ಸೌರಭ್ ಮನೆಗೆ ಬರುವಾಗ ಹನ್ನೊಂದು ಗಂಟೆ ಆಗಿದ್ದರಿಂದ ಸಾಮಾನ್ಯವಾಗಿ ಅಕ್ಷತಾ ಅವರೊಂದಿಗೆ ಸ್ವಲ್ಪ ಹೊತ್ತು ಸಮಯ ಕಳೆದು ಮಲಗಿದ್ರು. ಹಾಗೆ ಮತ್ತೆರಡು ದಿನಗಳು ಕೂಡ ಕಳೆದೇ ಹೋದವು. ಒಂದಿನ ಅಕ್ಷತಾ ಅವರಿಗೆ ಪಾಠ ಹೇಳ್ತಿದ್ದ ವಸುಧಾ ಇದ್ದಕ್ಕಿದ್ದಂತೆ ಕಣ್ಣು ತಿರುಗಿ ಬೀಳುವುದರಲ್ಲಿದ್ದರು. ಹಾಗೆ ಇದ್ದಕ್ಕಿದ್ದಂತೆ ಬೀಳುವುದನ್ನು ನೋಡಿ ಗಾಬರಿಗೊಂಡ ಅಕ್ಷತಾ ಅದನ್ನು ನೋಡಿ ವೇಗವಾಗಿ ಪ್ರತಿಕ್ರಿಯಿಸುತ್ತಾ ಅವರು ಬೀಳದಂತೆ ಹಿಡಿದು ರಂಗಮ್ಮನವರಿಗೆ ಸಹಾಯಕ್ಕಾಗಿ ಕರೆದ್ಲು. ಅಡುಗೆ ಮನೆಯಲ್ಲಿದ್ದ ರಂಗಮ್ಮ ಅಕ್ಷತಾ ಅವರ ಕೂಗಿಗೆ ಹೊರಗಡೆ ಬಂದು ನೋಡಿದಾಗ ಪೂರ್ತಿಯಾಗಿ ಅಕ್ಷತಾ ಅವರ ಮೇಲೆ ಒರಗಿದ ವಸುಧಾ ಅವರನ್ನು ನೋಡಿ ವೇಗವಾಗಿ ಅಲ್ಲಿಗೆ ಬಂದು ಮೊದಲು ವಸುಧಾ ಅವರನ್ನು ಅಕ್ಷತಾ ಅವರ ಮೇಲೆ ಎತ್ತಿ ಸೋಫಾದಲ್ಲಿ ಮಲಗಿಸಿದರು. ನಂತರ ರಂಗಮ್ಮ ತಂದ ನೀರನ್ನು ವಸುಧಾ ಅವರ ಮುಖದ ಮೇಲೆ ಸಿಂಪಡಿಸಿದಾಗ ಕಣ್ಣು ತೆರೆದ ವಸುಧಾ ತಾವು ಸೋಫಾದಲ್ಲಿ ಮಲಗಿರುವುದನ್ನು ನೋಡಿ ನಿಧಾನವಾಗಿ ಎದ್ದು ಕುಳಿತುಕೊಂಡ್ರು. ಪಕ್ಕದಲ್ಲಿದ್ದ ಅಕ್ಷತಾ, ಮೇಡಮ್ ನೀವು ಸರಿಯಾಗಿದ್ದೀರಿ ಅಲ್ವಾ, ಇದ್ದಕ್ಕಿದ್ದಂತೆ ನಿಮಗೆ ಏನಾಯಿತು ಎಂದು ಅಕ್ಷತಾ ಕೇಳಿದರು. ವಸುಧಾ ದಣಿದ ಸಮಯದ ಧ್ವನಿಯಲ್ಲಿ, ನಾನು ಸರಿಯಾಗಿದ್ದೇನೆ ಅಕ್ಷತಾ, ಆದರೆ ಸ್ವಲ್ಪ ದಣಿದಿದ್ದೆ. ನಿನ್ನೆ ಶ್ರಾವಣ ಶುಕ್ರವಾರ ಅಲ್ವಾ, ಇಡೀ ದಿನ ಉಪವಾಸವಿದ್ದಿದ್ದರಿಂದ ತಲೆ ಸುತ್ತಿದ್ದಂತೆ ಆಗಿದೆ ಎಂದು ಹೇಳಿದಳು. ಹೌದಾ ಮೇಡಮ್, ಅಂದರೆ ನೀವು ಬೆಳಗಿನಿಂದ ಏನನ್ನ ತಿಂದಿಲ್ವೇ ಎಂದು ತಕ್ಷಣ ರಂಗಮ್ಮನವರಿಗೆ ಜ್ಯೂಸ್ ತರಲು ಹೇಳಿದಳು. ಸರಿಯಾಗಿ ಅದು ಅಕ್ಷತಾ ಅವರಿಗೆ ಜ್ಯೂಸ್ ಕೊಡುವ ಸಮಯವಾಗಿದ್ದರಿಂದ ಸರಿಯಮ್ಮ ಎಂದು ಹೋಗಿ ಇಬ್ಬರಿಗೂ ಕೂಡ ಜ್ಯೂಸ್ನ ತೆಗೆದುಕೊಂಡು ಬಂದರು ರಂಗಮ್ಮ. ಅಂದರೆ ಸೌರಭ್ ಅವರ ಆದೇಶ ಕೂಡ ಅದು, ಅಕ್ಷತಾ ಅವರಿಗೆ ಯಾವ ಸಮಯದಲ್ಲಿ ಯಾವ ಆಹಾರ ಕೊಡಬೇಕು ಎಂದು ಸೌರಭ್ ರಂಗಮ್ಮನವರಿಗೆ ಹೇಳಿ ಹೋಗ್ತಾನೆ. ಐದು ನಿಮಿಷಗಳಲ್ಲಿ ಎರಡು ಗ್ಲಾಸ್ಗಳಲ್ಲಿ ಬೇರೆ ಬೇರೆ ರೀತಿಯ ಜ್ಯೂಸ್ಗಳನ್ನು ತಂದು ಒಂದು ಅಕ್ಷತಾ ಅವರಿಗೆ ಕೊಟ್ಟು ಇನ್ನೊಂದು ವಸುಧಾ ಅವರಿಗೆ ಕೊಟ್ಟು ಹೋದ್ಲು. ಅಡುಗೆ ಮನೆಯಲ್ಲಿ ಕೆಲಸ ಇರೋದ್ರಿಂದ ಅಕ್ಷತಾ ಅವರಿಗೆ ತಾನು ಅಡುಗೆ ಮನೆಯಲ್ಲಿ ನಿಮ್ಮನ್ನು ನೋಡ್ತಾ ಇರ್ತೇನೆ ಎಂದು ಅಕ್ಷತಾ ಅವರಿಗೆ ಪೂರ್ತಿ ಜ್ಯೂಸನ್ನು ಕುಡಿಯಲು ಹೇಳಿ ಒಳಗಡೆ ಹೋದರು ರಂಗಮ್ಮ. ಅಕ್ಷತಾ ಜ್ಯೂಸ್ ಕುಡಿಯುತ್ತಾ ವಸುಧಾ ಅವರ ಕೂಡ ವಸುಧಾ ಅವರನ್ನು ಕೂಡ ಜ್ಯೂಸ್ ಕುಡಿಯಲು ಹೇಳಿದಾಗ ಸ್ವಲ್ಪ ಜ್ಯೂಸನ್ನು ಸಿಪ್ ಮಾಡಿದ ವಸುಧಾ ಜ್ಯೂಸ್ನಲ್ಲಿ ತನಗೆ ಬೇಕ ಸ್ವಲ್ಪ ಸಕ್ಕರೆ ಕಡಿಮೆ ಇದೆ ಎಂದು ಹೇಳಿದಾಗ, ಓ ಹೌದಾ ಮೇಡಮ್, ಒಂದು ನಿಮಿಷ ಈಗಲೇ ನಾನು ಬರ್ತೀನಿ ಎಂದು ತಾನು ಹೊರಗಡೆ ಹೋದ್ಲು.
ಅಕ್ಷತಾ ಹಾಗೆ ಹೊರಗೆ ಹೋದ ಕೂಡಲೇ ತಮ್ಮ ಫೋನ್ ಬ್ಯಾಗ್ ಪೌಚ್ನಲ್ಲಿದ್ದ ಪ್ಯಾಕೆಟನ್ನು ತೆಗೆದು ಓಪನ್ ಮಾಡಿ ಅಕ್ಷತಾ ಅವರ ಜ್ಯೂಸ್ನಲ್ಲಿ ಮಿಶ್ರಣ ಮಾಡಿಬಿಟ್ಟಳು. ಪೌಡರ್ನಂತೆ ಇದ್ದಿದ್ದರಿಂದ ಆ ಔಷಧಿ ವೇಗವಾಗಿ ಕರಗಿ ಹೋಯಿತು, ಜ್ಯೂಸ್ನಲ್ಲಿ ಬೆರೆಸುವ ಕೆಲಸವೇ ಇಲ್ಲದೆ. ಸಕ್ಕರೆ ಚಮಚ ಹಿಡ್ಕೊಂಡು ಅಕ್ಷತಾ ಬರುವಷ್ಟರಲ್ಲಿ ಮತ್ತೆ ಮೊದಲಿನಂತೆಯೇ ತಲೆ ಹಿಡ್ಕೊಂಡು ಕುಳಿತುಕೊಂಡು ವೀರ ಲೆವೆಲಲ್ಲಿ ನಟನೆಯನ್ನು ಆರಂಭಿಸಿದ್ಲು ವಸುಧಾ. ಸಕ್ಕರೆ ಬೌಲ್ ಅನ್ನು ವಸುಧಾ ಅವರ ಮುಂದೆ ಟೇಬಲ್ ಮೇಲೆ ಇಟ್ಟು, ನಿಮಗೆ ಸಾಕಾಗೋಷ್ಟು ಸೇರಿಸ್ಕೊಳ್ಳಿ ಮೇಡಮ್ ಎಂದು ವಸುಧಾ ಅವರಿಗೆ ಹೇಳಿ ತಮ್ಮ ಗ್ಲಾಸ್ನ ತೆಗೆದುಕೊಂಡು ಅದರಲ್ಲಿ ಔಷಧಿ ಮಿಶ್ರಣ ಮಾಡಿರುವ ವಿಷಯ ಗೊತ್ತಿಲ್ಲದ ಅಕ್ಷತಾ ಪಾಪ ಅದನ್ನು ಪೂರ್ತಿಯಾಗಿ ಕುಡಿದ್ಬಿಟ್ಲು. ವಸುಧಾ ಕೂಡ ಜ್ಯೂಸ್ ಕುಡಿದ ನಂತರ ಮತ್ತೆ ಪುಸ್ತಕಗಳನ್ನು ಓಪನ್ ಮಾಡ್ತಾ ಇದ್ದಾಗ ಅಕ್ಷತಾ ಈ ದಿನಕ್ಕೆ ಅವರನ್ನು ವಿಶ್ರಾಂತಿ ತೆಗೆದುಕೊಳ್ಳಲು ಹೇಳಿ ವಸುಧಾ ಅವರನ್ನು ಮನೆಗೆ ಕಳುಹಿಸಿಬಿಟ್ಟಳು. ತಮಗೆ ಬೇಕಾಗಿದ್ದು ಕೂಡ ವಸುಧಾಗೆ ಅಲ್ಲಿಂದ ಹೋಗೋದೇ ಆಗಿದ್ದರಿಂದ ಅಕ್ಷತಾ ಹೇಳಿದ ಕೂಡಲೇ ಧನ್ಯವಾದಗಳು ಅಕ್ಷತಾ ಎಂದು ಹೇಳಿ ಸಂತೋಷದಿಂದ ಆ ಮನೆಯಿಂದ ಹೊರಗಡೆ ಬಂದಳು ವಸುಧಾ. ವಸುಧಾ ಹೋದ ಕೂಡಲೇ ಅಕ್ಷತಾ ಫೋನ್ ಹಿಡಿದು ಸೌರಭ್ ಅವರಿಗೆ ಕರೆ ಮಾಡಲು ಫೋನನ್ನು ಕೈಗೆ ತಗೊಳ್ತಾ ಇದ್ದಂತೆ ಅವಳಿಗೆ ಸ್ವಲ್ಪ ಅಸಮಾಧಾನ ಆದಂತೆ ಅನಿಸಿ ಕೂಡಲೇ ವಾಶ್ರೂಮ್ಗೆ ಹೋದ್ಲು. ವಾಶ್ರೂಮ್ಗೆ ಹೋದ ಅಕ್ಷತಾ ಐದು ನಿಮಿಷಗಳ ನಂತರ ಗಾಬರಿಯಾಗಿ ಹೆದರುತ್ತಾ ಇಡೀ ದೇಹ ಬೆವರಿನಿಂದ ಹೊರಗಡೆ ಬಂದು ಹಾಸಿಗೆ ಮೇಲಿದ್ದ ಫೋನ್ ಬಗ್ಗೆ ಗಮನ ಹರಿಸದೆ ಕಪಾಟನ್ನು ತೆರೆದು ಸ್ಕ್ರಾಫ್ನ ತೆಗೆದು ಮುಖವನ್ನು ಮುಚ್ಚಿಕೊಂಡು ಕೆಳಗಡೆ ಹೋದ್ಲು ಪೌಚ್ ಹಿಡಿದುಕೊಂಡು. ಅಡುಗೆ ಮನೆಯಲ್ಲಿದ್ದ ರಂಗಮ್ಮನವರಿಗೆ ನಾನು ಹತ್ತು ನಿಮಿಷಗಳಲ್ಲಿ ಬರ್ತೇನೆ ಅಮ್ಮ ಎಂದು ಹೇಳಿ ಹೊರಗಡೆ ಹೋಗ್ತಾ ಇದ್ದಾಗ ರಂಗಮ್ಮ ಅಡುಗೆ ಮನೆಯಿಂದ ಹೊರಗಡೆ ಬಂದು ಅವಸರವಾಗಿ ಹೊರಗೆ ಹೋಗ್ತಿದ್ದ ಅಕ್ಷತಾಳನ್ನ ನಿಲ್ಲಿಸಿ, ಅಮ್ಮ ಎಲ್ಲಿಗೆ ಹೋಗ್ತಿದ್ದೀರಿ ನೀವು ಅಂತ ಕೇಳಿದರು. ಅಕ್ಷತಾ ಬಾಗಿಲ ಬಳಿನೇ ಬಂದು ಒಂದು ಕ್ಷಣ ನಿಂತು ಹಿಂದಿರುಗಿ ನೋಡದೆ, ಈಗಲೇ ಬರ್ತೇನೆ ಪ್ಲೀಸ್ ಮಾ, ಈ ಬೀದಿಯ ಕೊನೆಯಲ್ಲಿರುವ ಸೂಪರ್ ಮಾರ್ಕೆಟ್ವರೆಗೆ ಮಾತ್ರ ಎಂದು ಮನೆಯಿಂದ ಹೊರಗಡೆ ಬಂದು ಡ್ರೈವರ್ ಬಳಿ ಹೋದರು. ಬೇಗ ಕಾರನ್ನು ಹೊರಗೆ ತೆಗೆಯಬೇಕು, ಹೊರಗಡೆ ನಾನು ಹೋಗಬೇಕು ಅಂತ ಹೇಳಿದ್ಲು. ಡ್ರೈವರ್, ಕ್ಷಮಿಸಿ ಮೇಡಮ್, ಸರ್ ಅವರ ಅನುಮತಿ ಇಲ್ಲದೆ ನಿಮ್ಮನ್ನು ಎಲ್ಲಿಗೂ ನಾನು ಕರ್ಕೊಂಡು ಹೋಗಲು ಆಗೋದಿಲ್ಲ ಎಂದು ಅವನು ಹೇಳಿದ. ನಾನು ನಿಮ್ಮ ಸರ್ ಅವರ ಪತ್ನಿ, ನಾನು ಹೇಳ್ತಾ ಇದ್ರೂ ಕರ್ಕೊಂಡು ಹೋಗೋದಿಲ್ವೇ ಎಂದು ಟೆನ್ಷನ್ನಲ್ಲಿಲ್ಲದ ಕೋಪವನ್ನು ಪ್ರದರ್ಶಿಸುತ್ತಾ, ನಾನು ಈಗಲೇ ನಿಮ್ಮ ಸರ್ ಅವರಿಗೆ ಕರೆ ಮಾಡಿ ಹೇಳಿದ್ದೇನೆ, ಬೇಗ ಕಾರನ್ನು ಹೊರಗೆ ತೆಗೆಯಿರಿ ಎಂದು ಮತ್ತೆ ಅಕ್ಷತಾ ಹೇಳಿದ್ಲು. ಅಕ್ಷತಾ ಅವರ ಕೋಪಕ್ಕೆ ಸ್ವಲ್ಪ ಹಿಂದಕ್ಕೆ ಸರಿದ ಡ್ರೈವರ್, ಆದರೆ ಮೇಡಮ್ ಒಂದು ಬಾರಿ ಸರ್ಗೆ ಫೋನ್ ಎಂದು ನುಲಿಯುತ್ತಿದ್ದಾಗ ನಾನು ಈಗಾಗಲೇ ಕರೆ ಮಾಡಿದ್ದೇನೆ ಎಂದು ಹೇಳ್ತಾ ಇದ್ರೂ ನಿಮಗೆ ಅರ್ಥ ಆಗ್ತಿಲ್ವೇ ಎಂದು ಕೂಗಿದಂತೆಯೇ ಹೇಳಿದ ಅಕ್ಷತಾ, ಯಾಕಂದರೆ ಅವರ ಸಮಸ್ಯೆ ಅಂತಹದಾಗಿತ್ತು. ಯಾಕಂದರೆ ಈಗಾಗಲೇ ಅವಳಿಗೆ ರಕ್ತಸ್ರಾವ ಆರಂಭ ಆಗಿತ್ತು. ಆದರೆ ಸಣ್ಣ ಸಮಸ್ಯೆ ಎಂದು ಸೌರಭ್ ಅವರಿಗೆ ತಿಳಿದರೆ ಬೈತಾರೆ ಎಂದು ಅವರ ಕೋಪಕ್ಕೆ ಹೆದರಿ ತಾನೇ ತಾನಾಗಿ ನಿರ್ಧಾರವನ್ನು ತೆಗೆದುಕೊಂಡಳು.
ಡಾಕ್ಟರ್ ಬಳಿ ಹೋಗಿ ಔಷಧಿಗಳನ್ನು ಬಳಸಿದರೆ ರಕ್ತಸ್ರಾವ ನಿಲ್ಲುತ್ತದೆ ಅಂತ ಅಂದ್ಕೊಂಡ್ಲು ಅಕ್ಷತಾ. ಅಕ್ಷತಾ ಅಷ್ಟು ಗಟ್ಟಿಯಾಗಿ ಹೇಳಿದಾಗ ಡ್ರೈವರ್ ಕಾರನ್ನು ಹೊರಗೆ ತೆಗೆಯಲು ಹಿಂದೆ ಬಂದರು ಸೌರಭ್ ಅವರು ವ್ಯವಸ್ಥೆ ಮಾಡಿದ ಸೆಕ್ಯೂರಿಟಿ. ಆದರೆ ಅಕ್ಷತಾ ಆಸ್ಪತ್ರೆಗೆ ಹೋಗೋದನ್ನು ನೋಡಿದರೆ ಎಲ್ಲಿ ಸೌರಭ್ಗೆ ಹೇಳಿಬಿಡ್ತಾರೋ ಎಂದು ಹೆದರಿ ಸೆಕ್ಯೂರಿಟಿಯನ್ನು ಕೂಡ ಬೇಡ ಎಂದು ತಡೆದಳು. ನಾನು ಹೋಗೋದು ಈ ಬೀದಿಯ ಕೊನೆಗೆ ಮಾತ್ರ, ನಿಮ್ಮೆಲ್ಲರೂ ಬರಬೇಕಾದ ಅವಶ್ಯಕತೆ ಏನಿಲ್ಲ. ಹೇಗೂ ನನ್ನ ಜೊತೆ ಡ್ರೈವರ್ ಬರ್ತಾ ಇದ್ದಾರೆ ಅಲ್ವಾ, ನಾನು ಹದಿನೈದು ನಿಮಿಷಗಳಲ್ಲಿ ವಾಪಸ್ ಬರ್ತೇನೆ ಎಂದು ಹೇಳಿ ಕಾರ್ನಲ್ಲಿ ಕುಳಿತಳು ಅಕ್ಷತಾ. ಅಕ್ಷತಾ ಹೇಳಿದರೂ ಕೇಳದ ಸೆಕ್ಯೂರಿಟಿ ಅವರ ಕಾರನ್ನೇ ಹಿಂಬಾಲಿಸಿದ. ಸ್ವಲ್ಪ ದೂರವನ್ನು ಕಾಯ್ದುಕೊಂಡು ಸೌರಭ್ ತೋರಿಸುವ ಡಾಕ್ಟರ್ ಬಳಿ ಹೋದರೆ ಆ ಡಾಕ್ಟರ್ ಸೌರಭ್ ಅವರಿಗೆ ಕರೆ ಮಾಡಿ ಹೇಳಿಬಿಡ್ತಾರೆ ಎಂದು ಹೆಚ್ಚಿನ ಬುದ್ಧಿವಂತಿಕೆಯನ್ನು ಪ್ರದರ್ಶಿಸಿ ಅವರ ಮನೆಯೇ ಹತ್ತಿರದಲ್ಲಿದ್ದ ಒಂದು ಸಣ್ಣ ಕ್ಲಿನಿಕ್ಗೆ ಹೋದ್ಲು ಡಸ್ಕಿ ಬೇಬಿ. ಹತ್ತು ನಿಮಿಷಗಳ ನಂತರ ಅಕ್ಷತಾ ಅವರನ್ನು ಚೆಕ್ ಮಾಡಿದ ಆ ಡಾಕ್ಟರ್ ಹೊರಗೆ ಬಂದು ತಮ್ಮ ಕುರ್ಚಿಯಲ್ಲಿ ಕುಳಿತಾಗ ಐದು ನಿಮಿಷಗಳ ನಂತರ ಸೀರೆ ಸರಿಪಡಿಸ್ಕೊಳ್ತಾ ಬಂದ ಅಕ್ಷತಾ ಅವರಿಗೆ ಕುಳಿತುಕೊಳ್ಳಲು ಹೇಳಿ, ಕ್ಷಮಿಸಿಮ್ಮ, ಈಗಾಗಲೇ ನಿಮಗೆ ಗರ್ಭಪಾತವಾಗಿದೆ, ಈಗಷ್ಟೇ ರೂಪುಗೊಳ್ತಾ ಇದ್ದ ಮೊಟ್ಟೆ ಅಲ್ವಾ, ಅದಕ್ಕೆ ತುಂಬ ಜಾಗರೂಕವಾಗಿ ಇರಬೇಕಿತ್ತು. ಆದರೆ ದುರಾದೃಷ್ಟಕ್ಕೆ ನಿಮ್ಮ ನಿರ್ಲಕ್ಷ್ಯದಿಂದ ನಿಮ್ಮ ಮಗುವಿನ ಮೊಟ್ಟೆ ಕರಗಿ ಹೋಗಿದೆ, ಈಗ ಏನೂ ಮಾಡಲು ಆಗೋದಿಲ್ಲ ಎಂದು ಹೇಳಿಬಿಟ್ರು ಡಾಕ್ಟರ್. ಡಾಕ್ಟರ್ ಮಾತುಗಳನ್ನು ಕೇಳ್ತಾ ಇದ್ದಂತೆ ಕಣ್ಣುಗಳಿಂದ ಕಣ್ಣೀರು ಧಾರಾಕಾರವಾಗಿ ಹರಿದೇ ಹೋಯಿತು. ಅಕ್ಷತಾ ಅವಳಿಗೆ ಇನ್ನೂ ಅಲ್ಲಿ ಕೂರಲು ಆಗದೆ ಶುಲ್ಕವನ್ನು ಕೊಟ್ಟು ಅಳ್ತಲೇ ಹೊರಗಡೆ ಬಂದಳು. ಆಸ್ಪತ್ರೆಯಿಂದ ಹೊರಗಡೆ ಬರುತ್ತಾ ಕಾರನ್ನು ದಾಟಿ ಹೋಗ್ತಿದ್ದ ಅಲ್ಲೇ ಇದ್ದ ಡ್ರೈವರ್ ಮೇಡಮ್ ಮೇಡಮ್ ಎಂದು ಕರೀತಾ ಇದ್ರೂ ಕೂಡ ಗಮನಿಸದೆ ಹೋಗ್ತಿದ್ದ ಅಕ್ಷತಾ ಅವರನ್ನು ನೋಡಿ ಡ್ರೈವರ್ ಅಕ್ಷತಾ ಅವಳ ಮುಂದೆ ಹೋಗಿ ಅಕ್ಷತಾ ಮೇಡಮ್ ಎಂದು ಕೂಗಿದ್ದಂತೆ ಕರೆದಾಗ ಅಲ್ಲಿವರೆಗೂ ಅಳ್ತಾ ಯಾವುದೋ ಯೋಚನೆಯಲ್ಲಿ ಮುಳುಗಿದ್ದ ಅಕ್ಷತಾ ಡ್ರೈವರನ್ನ ಕರೆಯಿಂದ ಶೂನ್ಯದಿಂದ ಹೊರಗಡೆ ಬಂದು ನೋಡಿದಾಗ, ಏನು ಮೇಡಮ್ ಏನಾಯಿತು, ನೀವು ಯಾಕೆ ಹೀಗಿದ್ದೀರಿ, ಏನಾದರೂ ಸಮಸ್ಯೆನಾ, ಸರ್ ಅವರಿಗೆ ನಾನು ಫೋನ್ ಮಾಡಬೇಕೇ ಎಂದು ಹೇಳಿದನು. ಅಕ್ಷತಾ ಕಣ್ಣೀರನ್ನು ಒರೆಸ್ಕೊಂಡು, ಇಲ್ಲ, ನಾನು ಕರೆ ಮಾಡ್ತೇನೆ ಬಿಡಿ ಎಂದು ಕಾರಿನಲ್ಲಿ ಕುಳಿತುಕೊಂಡಳು. ಅಕ್ಷತಾ ಕಾರು ಏರಿದ ಕೂಡಲೇ ಸ್ಟಾರ್ಟ್ ಮಾಡಿ ಮನೆಯ ದಾರಿ ಹಿಡಿದನು. ಕಾರಿನಲ್ಲಿ ಇರುವವರೆಗೂ ಕೂಡ ಅಳ್ತಲೇ ಇದ್ದ ಅಕ್ಷತಾ ಕಣ್ಣು ಮುಚ್ಚಿಕೊಂಡು ಕೂಡಲೇ ಆ ಕಣ್ಗಳಲ್ಲಿ ಸೌರಭ್ ಅವರ ಕೋಪವನ್ನು ನೆನಪಿಸಿಕೊಂಡ ಕೂಡಲೇ ಭಯದಿಂದ ನಡುಗಿ ಹೋಗಿದ್ಲು. ಅಕ್ಷತಾ ಆಸ್ಪತ್ರೆಗೆ ಹೋದಾಗಲೇ ಸೌರಭ್ ಅವರ ನಂಬರ್ಗೆ ಕರೆ ಮಾಡಿದ ಸೆಕ್ಯೂರಿಟಿ, ಆದರೆ ಶೂಟಿಂಗ್ನಲ್ಲಿದ್ದ ಸೌರಭ್ ಫೋನ್ನ ತೆಗೀಲೇ ಇಲ್ಲ. ಕಾರ್ ನಿಂತಿದ್ರೂ ಇನ್ನೂ ಯೋಚನೆಗಳಲ್ಲಿ ಇದ್ದ ಅಕ್ಷತಾ ಅವರನ್ನು ಡ್ರೈವರ್ ಕರೆದಾಗ ಕಣ್ಣು ತೆರೆದು ಸುತ್ತಲೂ ನೋಡಿ ಮನೆಯನ್ನು ನೋಡಿ ಕಾರ್ನಿಂದ ಇಳಿದ್ಲು. ನಿರಾಶೆಯಿಂದ ಒಳಗಡೆ ಹೋಗ್ತಾ ಇದ್ದ ಅಕ್ಷತಾ ಅವರನ್ನು ನೋಡಿದ ಡ್ರೈವರ್ಗೆ ಅನುಮಾನ ಬಂದು ಅವರನ್ನೇ ನೋಡ್ತಾ ಇದ್ದಾಗ ಬಾಗಿಲಿಗೆ ಕಾಲಿಡುವ ಮುನ್ನಾನೇ ಆಯಾಸದಿಂದ ಪ್ರಜ್ಞೆ ತಪ್ಪಿ ಬಿದ್ಲು ಅಕ್ಷತಾ. ಅವನು ನೋಡ್ತಾ ಇದ್ದಂತೆಯೇ ಬೀಳ್ತಿದ್ದ ಅಕ್ಷತಾ ಅವರನ್ನು ನೋಡಿ ಮೇಡಮ್ ಎಂದು ಓಡಿ ಹೋದನು ಡ್ರೈವರ್. ಡ್ರೈವರ್ನ ಕೂಗಿಗೆ ಹಾಲ್ನಲ್ಲಿದ್ದ ರಂಗಮ್ಮ ಕೂಡ ಬಾಗಿಲಿನ ಕಡೆಗೆ ನೋಡ್ತಾ ಇದ್ದಾಗ ಕೆಳಗಡೆ ಬೀಳ್ತಾ ಇದ್ದ ಅಕ್ಷತಾ ಅವರನ್ನು ನೋಡಿ ಅಮ್ಮ ಎಂದು ಬಂದು ಬಿಟ್ಟಳು ಅಕ್ಷತಾ ಅವರ ಬಳಿಗೆ. ರಂಗಮ್ಮ ಅಕ್ಷತಾ ಅವರ ಬಳಿಗೆ ಬಂದು ಅವರ ಪಕ್ಕದಲ್ಲೇ ಕುಳಿತು ಅಕ್ಷತಾ ಅವರ ತಲೆಯನ್ನು ತೊಡೆಯ ಮೇಲೆ ಇಟ್ಕೊಂಡು ಏನಾಯ್ತಮ್ಮ ಎಂದು ಕೆನ್ನೆಯನ್ನು ಸವರುತ್ತಾ ಕರೀತಾ ಇದ್ರು. ಅಕ್ಷತಾ ಅವರಲ್ಲಿ ಚಲನನೇ ಇಲ್ಲ. ಡ್ರೈವರ್ ಕೂಡ ಪಕ್ಕದಲ್ಲೇ ನಿಂತು ಅಮ್ಮ ನೀವು ಸರ್ಗೆ ಫೋನ್ ಮಾಡ್ತಾ ಇರಿ, ಮೇಡಮ್ ಅವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಎಂದು ಹೇಳಿದನು. ವಾಚ್ಮ್ಯಾನ್ ಕೂಡ ರಂಗರಾವ್ ಕೂಡ ಅದೇ ಮಾತನ್ನು ಹೇಳಿದಾಗ ಡ್ರೈವರ್ ಸಹಾಯದಿಂದ ರಂಗರಾವ್ ಅಕ್ಷತಾ ಅವರನ್ನು ಕಾರಿನವರೆಗೂ ಕರ್ಕೊಂಡು ಹೋದರು. ಈ ಮಧ್ಯೆ ರಂಗಮ್ಮ ಲ್ಯಾಂಡ್ಲೈನ್ಗೆ ಎಷ್ಟು ಬಾರಿ ಕರೆ ಮಾಡಿದರೂ ಕೂಡ ಸೌರಭ್ ಅವನ ಫೋನ್ ಸೈಲೆನ್ಸ್ನಲ್ಲಿ ಇದ್ದಿದ್ದರಿಂದ ಅವರು ಫೋನ್ನ ತೆಗಿಲೇ ಇಲ್ಲ ಸೌರಭ್. ರಂಗಮ್ಮ ಮತ್ತೆ ಮತ್ತೆ ಪ್ರಯತ್ನಿಸ್ತಾ ಇದ್ದಾಗಲೇ ರಂಗರಾವ್ ಅವರನ್ನು ಬೇಗ ಬನ್ನಿ ಎಂದು ಅವಸರ ಮಾಡಿದಾಗ ಫೋನ್ ಇಟ್ಟು ಅಕ್ಷತಾ ಅವರೊಂದಿಗೆ ಆಸ್ಪತ್ರೆಗೆ ಹೋದರು ರಂಗಮ್ಮ. ಸೌರಭ್ ಯಾವಾಗಲೂ ಕರೆದುಕೊಂಡು ಹೋಗುವ ಆಸ್ಪತ್ರೆಗೆ ಕರ್ಕೊಂಡು ಹೋದುದರಿಂದ ಅಕ್ಷತಾ ಅವರನ್ನು ನೋಡಿದ ಕೂಡಲೇ ಅಲ್ಲಿಯ ಸಿಬ್ಬಂದಿ ಗುರುತು ಹಿಡಿದು ಎಮರ್ಜೆನ್ಸಿ ವಾರ್ಡ್ಗೆ ಕರ್ಕೊಂಡು ಹೋದರು. ಅವರನ್ನು ನಿಯಮಿತವಾಗಿ ಪರೀಕ್ಷೆ ಮಾಡುವ ಡಾಕ್ಟರ್ ಅಕ್ಷತಾ ಅವರನ್ನು ನೋಡಿ ಕೋಪದಿಂದ ಹೊರಗಡೆ ಬಂದು ಅಕ್ಷತಾ ಅವರಿಗೆ ಗರ್ಭಪಾತ ಆಗಿದೆ ಎಂದು, ಅವರು ತುಂಬಾ ದುರ್ಬಲರಾಗಿದ್ದಾರೆ, ಇಂದು ರಾತ್ರಿವರೆಗೂ ಆಸ್ಪತ್ರೆಯಲ್ಲಿ ಇರಬೇಕು ಅಂತ ಹೇಳಿ ರೂಮ್ಗೆ ಶಿಫ್ಟ್ ಮಾಡಿ ಗ್ಲೂಕೋಸ್ ಹಾಕಿ ತಮ್ಮ ಕ್ಯಾಬಿನ್ಗೆ ಹೊರಟು ಹೋದರು. ಅಕ್ಷತಾ ಅವರನ್ನು ಆಸ್ಪತ್ರೆಯಲ್ಲಿ ಇಟ್ಟು ಅವರಿಗಾಗಿ ಆಹಾರ ತಯಾರು ತರಲು ಮನೆಗೆ ಹೊರಟರು ರಂಗಮ್ಮ. ಸರಿಯಾಗಿ ಅದೇ ಸಮಯದಲ್ಲಿ ಶೂಟಿಂಗ್ನಲ್ಲಿದ್ದ ಸೌರಭ್ ಬ್ರೇಕ್ ಸಮಯದಲ್ಲಿ ಫೋನ್ ಓಪನ್ ಮಾಡಿ ನೋಡಿದಾಗ ತಮ್ಮ ಮನೆಯ ಲ್ಯಾಂಡ್ಲೈನ್ನಿಂದ ಸುಮಾರು ಹತ್ತು ಮಿಸ್ ಕಾಲ್ಗಳು ನೋಡಿ ಅವನ ಹುಬ್ಬು ಗಂಟಾಯಿತು. ಇದೇನು ಇಷ್ಟು ಮಿಸ್ ಕಾಲ್ಡ್, ಅದು ಲ್ಯಾಂಡ್ಲೈನ್ನಿಂದ ಎಂದು ಡಸ್ಕಿ ಆಗಿದ್ದರೆ ಅದರ ನಂಬರ್ನಿಂದ ನನಗೆ ಕಾಲ್ ಮಾಡಬೇಕಿತ್ತು ಅಲ್ವಾ, ಲ್ಯಾಂಡ್ಲೈನಿಂದ ಯಾಕೆ ಮಾಡ್ತಾ ಇದ್ದಾಳೆ ಎಂಬ ಅನುಮಾನದಿಂದ ತಕ್ಷಣವೇ ಅಕ್ಷತಾ ಅವರ ನಂಬರ್ಗೆ ಕರೆ ಮಾಡಿದ ಸೌರಭ್. ಆದರೆ ಅಕ್ಷತಾ ಫೋನ್ನ ತೆಗೀಲೇ ಇಲ್ಲ. ಎರಡು ಬಾರಿ ಸಂಪೂರ್ಣ ರಿಂಗ್ ಆಗ್ತಿದ್ರು ಕೂಡ ಅವಳು ಫೋನ್ನ ತಗೊಳ್ಳದೇ ಇದ್ದಾಗ ಇದು ಫೋನ್ ಅನ್ನು ಎಲ್ಲಿ ಬಿಸಾಕಿ ಸತ್ತಿದೆ ಎಂದು ಕೋಪದಿಂದ ಅಕ್ಷತಾಳನ್ನು ಬೈಯುತ್ತಾ ಲ್ಯಾಂಡ್ಲೈನ್ಗೆ ಮತ್ತೆ ಕರೆ ಮಾಡಿದ ಸೌರಭ್. ಇತ್ತ ಕಡೆಯಿಂದ ರಂಗಮ್ಮ ಫೋನ್ ತೆಗೆದ ಕೂಡಲೇ ಸೌರಭ್ ಕೋಪದಿಂದ ಫೋನ್ ತೆಗೆಯಲು ಇಷ್ಟು ಹೊತ್ತು ಯಾಕೆ, ಇಷ್ಟು ಹೊತ್ತಿನಿಂದ ಕರೆ ಮಾಡ್ತಾಯಿದ್ರು ಕೂಡ ಅಕ್ಷತಾ ಕೂಡ ಫೋನ್ನ ತೆಗಿತಾ ಇಲ್ಲ, ಏನು ವಿಷಯ, ಏನಾಗಿದೆ ಎಂದು ಕೇಳಿದನು ಸೌರಭ್.
ಈ ವಿಷಯ ಸೌರಭ್ಗೆ ಗೊತ್ತಾದರೆ ಅವ್ನು ನಿಜವಾಗ್ಲೂ ಸುಮ್ಮನಾಗ್ತಾನ? ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.